Hi friends, welcome back to my channel. ಇವತ್ತು ನಾನು ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಬೆಳಗ್ಗೆ ಅಂದರೆ ತುಂಬ ಬೆಳಗ್ಗೆ ಅಲ್ಲ, ಇವಾಗ ನಾನು ಮಾರ್ನಿಂಗ್ ಸ್ಟಾರ್ಟ್ ಆಗ್ತಿರೋದು ಸ್ವಲ್ಪ ಲೇಟಾಗಿ ಅಂತಲೇ ಹೇಳ್ಬೋದು. ಯಾಕಂದರೆ ಸಮ್ಮರ್ ಹಾಲಿಡೇಸ್ ಇದೆಯಲ್ವ, ಮಗನ ಸ್ಕೂಲ್ ರಜೆ ಐತೆ, ಹಾಗಾಗಿ ಇವಾಗ ಸ್ವಲ್ಪ ಲೇಟಾಗಿ ಲೇಟಾಗಿ ಎದ್ದೇಳ್ತಿದ್ದೀನಿ. ಲೇಟ್ ಅಂದರೆ ತುಂಬ ಲೇಟಲ್ಲ, ಹಸ್ಬೆಂಡ್ಗೆ ಆಫೀಸಿಗೆ ರೆಡಿ ಮಾಡಬೇಕಲ್ಲ ತಿಂಡಿ, ಹಾಗಾಗಿ ಏಳು ಮುಕ್ಕಾಲಿಗೆ ಎದ್ದಿದ್ದೀನಿ, ಎದ್ದೇಳ್ತಾ ಇದ್ದೀನಿ ಈ ನಡುವೆ. ಇವಾಗ ಬ್ರೇಕ್ಫಾಸ್ಟ್ನ ಮಾಡಬೇಕು. ಬ್ರೇಕ್ಫಾಸ್ಟ್ ಏನು ಮಾಡೋದು ಅನ್ನೋದೇ ಯೋಚನೆ. ಇವಾಗ ಅದಕ್ಕೆ ಏನಪ್ಪ ಚಪಾತಿ ಮಾಡಿಬಿಟ್ಟು ಬೀಟ್ರೋಟ್ ಪಲ್ಯ ಮಾಡೋಣ ಅಂತ. ಇವಾಗ ಹೆಂಗಾಗಿದೆ ಅಂದರೆ, ಫಸ್ಟು ನನ್ನ ಮಗಂದು ರೆಡಿ ಮಾಡ್ತಿದ್ದೆ ಆಲ್ರೆಡಿ ಸ್ಕೂಲ್ ಇರಬೇಕಾದ್ರೆ. ಇವಾಗ ನನ್ನ ಹಸ್ಬೆಂಡ್ದು ಬಾಕ್ಸ್ ರೆಡಿ ಮಾಡಬೇಕು. ಇವಾಗ ಅದು ಟೆನ್ಷನ್ನು. ಅವ್ರ ಬಾಕ್ಸ್ ತೊಗೊಂಡೋಗೋದ್ರಿಂದ ಬಾಕ್ಸ್ಗೆ ರೆಡಿ ಮಾಡಬೇಕು, ಹಾಗೆ ಅವ್ರ ಆಫೀಸ್ಗೆ ಬ್ರೇಕ್ಫಾಸ್ಟು ಸಹ ರೆಡಿ ಮಾಡಬೇಕು. ಇವಾಗ ಚಪಾತಿ ಮಾಡ್ತು ಅಂದರೆ ಇವಾಗಲೂ ತಿಂದ್ಬಿಟ್ಟು ಬೇಕಾದರೆ ನಿನ್ನೆ ನೈಟ್ ಮಾಡಿರೋದು ಸ್ವಲ್ಪ ಪಲಾವ್ ಇದೆ, ಇಲ್ಲ ಇವಾಗ ಪಲಾವ್ ತಿಂದ್ಬಿಟ್ಟು ಮಧ್ಯಾಹ್ನಕ್ಕೆ ಏನಾದರೂ ಚಪಾತಿ ತೊಗೊಂಡೋಗ್ತಾರೆ, ಹೇಗೆ ಮಾಡ್ತಾರೆ ಅಂತ ನೋಡಬೇಕು. ಇವಾಗ ಚಪಾತಿ ಮಾಡಿಬಿಟ್ಟು ಬೀಟ್ರೋಟ್ ಪಲ್ಯ ಮಾಡೋಣ ಅಂದ್ಬಿಟ್ಟು ರೆಡಿ ಆಲ್ರೆಡಿ ಚಪಾತಿ ಹಿಟ್ಟನ್ನು ಕಲಸಿಟ್ಟಿದ್ದೀನಿ, ಬೀಟ್ರೋಟ್ನು ಸಹ ತುರಿದು ಇಟ್ಟಿದ್ದೀನಿ. ಇವಾಗ ಪಟ ಪಟ ಅಂತ ಮಾಡಬೇಕು. ಇವಾಗ ಆಲ್ರೆಡಿ ಟೈಮ್ ಬಂದು ಎಂಟು ಇಪ್ಪತ್ತೈದು, ಇನ್ನು ಹಾಫ್ ಆನ್ ಅವರ್ ಟೈಮ್ ಇದೆ. ಅಷ್ಟೊತ್ತಿಗೆ ಬೇಗ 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 ರೆಡಿ ಮಾಡಬೇಕು. ಇನ್ನು ನನ್ನ ಹಸ್ಬೆಂಡ್ಗೆ ಕಾಫಿನೂ ಸಹ ಕಾಯಿಸ್ಕೊಟ್ಟಿಲ್ಲ, ಅವ್ರು ಇವಾಗಿನ್ನ ಎದ್ದಿದ್ದಾರೆ. ಹಾಗಾಗಿ ಇವಾಗ ಫಸ್ಟು ನಾನು ಬೇಗ ಬೇಗ ಬ್ರೇಕ್ಫಾಸ್ಟ್ನ ರೆಡಿ ಮಾಡ್ತೀನಿ, ಹಾಗೆ ವ್ಲಾಗ್ನೂ ಸಹ ಕಂಟಿನ್ಯೂ ಮಾಡ್ತೀನಿ.
ಇವಾಗ ನಾನು ನನ್ನ ಬೆಳಗಿನ ರೊಟೀನ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಈ ಸೈಡು ನನಗೆ ಅಂತ ಹೇಳ್ಬಿಟ್ಟು ನಾನು ಮಾಲ್ಟ್ನ ಮಾಡ್ಕೊತಿದ್ದೀನಿ, ಆ ಸೈಡು ನನ್ನ ಹಸ್ಬೆಂಡ್ಗೆ ಅಂದ್ಬಿಟ್ಟು ಕಾಫಿನ ಮಾಡ್ತಾಯಿದ್ದೀನಿ. ನನ್ನ ಹಸ್ಬೆಂಡ್ಗೆ ಕಾಫಿ ಇರಲೇಬೇಕು, ಹಾಗಾಗಿ ಅವರಿಗೆ ಕಾಫಿನ ಮಾಡ್ತಾಯಿದ್ದೀನಿ. ಈ ಸೈಡು ಚಪಾತಿನ ಲಟ್ಟಿಸೋಣ ಅಂದ್ಬಿಟ್ಟು ಈ ಸೈಡು ಚಪಾತಿ ಲಟ್ಟಿಸೋಕ್ಕೂ ಸಹ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಪಲ್ಯಕ್ಕೂ ಸಹ ಎಲ್ಲ ರೆಡಿ ಮಾಡಿ ಇಟ್ಟಿರೋದ್ರಿಂದ ಬೇಗ ಬೇಗ ಆಗುತ್ತೆ ಅಂದ್ಬಿಟ್ಟು ಈ ರೀತಿ ಈ ಸೈಡು ಪಲ್ಯನೂ ಸಹ ಆಯಿತು, ಆ ಸೈಡು ಮಾಲ್ಟು ಸಹ ಚೆನ್ನಾಗಿ ಕುದಿ ಕುದೀತಿದೆ, ಪಲ್ಯನೂ ಸಹ ರೆಡಿ ಆಯಿತು. ಇವಾಗ ಚಪಾತಿನ ಲಟ್ಟಿಸ್ಕೊಂಡು ಬೇಯಿಸ್ಕೊಂತು ಅಂದರೆ ಬೆಳಗಿನ ಬ್ರೇಕ್ಫಾಸ್ಟು ರೆಡಿ ಆಗಿಬಿಡುತ್ತೆ. ಇದೆಲ್ಲ ಬೆಳಗ್ಗೆ ನೀಟಾಗಿ ಪ್ಲ್ಯಾನ್ ಮಾಡ್ಕೊತು ಅಂದರೆ ನೈಟೇ ಬೇಗ ಮಾಡಿಬಿಡ್ಬೋದು. ಪ್ಲ್ಯಾನ್ ಏನು ಮಾಡ್ಕೊಂಡಿಲ್ಲ ಅಂದರೆ ಬೆಳಗ್ಗೆ ಎದ್ಬಿಟ್ಟು ಏನು ತಿಂಡಿ ಮಾಡೋದು ಅಂತ ಡಿಸೈಡ್ ಮಾಡೋದೇ ಲೇಟ್ ಆಗಿಬಿಡುತ್ತೆ. ಇವತ್ತು ನನಗೂ ಸಹ ಹಾಗೆ ಆಯಿತು. ಬೀಟ್ರೋ ಫ್ರಿಜ್ನ ತೆಗೆದಾಗ ಬೀಟ್ರೋಟ್ ಇತ್ತು, ಹಾಗಾಗಿ ಚಪಾತಿ ಮಾಡಿಬಿಡೋಣ ಅಂದ್ಬಿಟ್ಟು ಚಪಾತಿ ಮತ್ತು ಬೀಟ್ರೋಟ್ ಪಲ್ಯನ ಮಾಡ್ತಾಯಿದ್ದೀನಿ. ಇದು ಚಪಾತಿ ಅಲ್ಲೇ ಲಟ್ಟಿಸ್ಕೊಂಡು ಹಂಗೆ ಮಾಡ್ಕೊಳ್ಳೋದ್ರಿಂದ ಬೇಗ ಆಗಿಬಿಡುತ್ತೆ. ಈ ಸೈಡು ಪಲ್ಯನೂ ಸಹ ರೆಡಿ ಆಯಿತು.
ಇವಾಗ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿದ್ದಾಯಿತು. ಇನ್ನೇನಿದ್ರು ಹಸ್ಬೆಂಡ್ಗೆ ಬಾಕ್ಸ್ಗೆ ಕಟ್ಟಬೇಕು. ಚಪಾತಿ ಮಾಡಿದ್ದೀನಿ ಆಲ್ರೆಡಿ. ಕಿಚನ್ ಎಲ್ಲ ಏನು ಮೆಸ್ಸಿ ಆಗಿಲ್ಲ ಇವತ್ತು, ಇಲ್ಲಿ ಮಾ ಲಟ್ಟಿಸಿದ್ರಿಂದ ಸ್ವಲ್ಪ ಇದೆಲ್ಲ ಕ್ಲೀನ್ ಮಾಡ್ಕೋಬೇಕು. ಪಾತ್ರೆಗಳು ಅಷ್ಟೇ, ಇವಾಗ ತಿಂಡಿ ಮಾಡಿರೋದು ಮಾತ್ರ ಪಾತ್ರೆಗಳಿದ್ದಾವೆ, ಪಾತ್ರೆನೂ ಸಹ ತೊಳಿಬೇಕು. ಬ್ರೇಕ್ಫಾಸ್ಟ್ ಮುಗೀತು ಅಂದರೆ ಅರ್ಧ ಟೆನ್ಷನ್ ಕಡಿಮೆ. ಇನ್ನು ಮಧ್ಯಾಹ್ನಕ್ಕೆ ನೋಡ್ಕೊಳ್ಳೋಣ, ಏನಾದ್ರು ಮಾಡಿಕೊಂಡ್ರೆ ಆಯಿತು. ಇವಾಗಿನ ಕತೆ ಅಂತೂ ಮುಗೀತು. ಇವಾಗ ತಿಂಡಿ ಮಾಡಿದ್ದಾಯ್ತಲ್ಲ, ಇವಾಗ ನಾನು ಮಾಲ್ಟ್ ಕುಡಿಬೇಕು. ತಿಂಡಿ ಮಾಡಿಟ್ಬಿಟ್ಟು ನಾನು ಮಾಲ್ಟ್ ಕುಡಿತೀನಿ. ಮಾಲ್ಟ್ ಕುಡ್ ಅಂದರೆ ಸ್ವಲ್ಪ ನನ್ನ ಟೈಮ್ ಅಂತ ತಗೊತೀನಿ ನಾನು, ಒಂದು ಟೆನ್ ಮಿನಿಟ್ಸು ನಿಧಾನಕ್ಕೆ. ಇಲ್ಲಾಂದರೆ ಬೆಳಗ್ಗೆನೇ ಫಸ್ಟ್ ಮಾಡಿದ ತಕ್ಷಣವೇ ಕುಡಿದ್ಬಿಡ್ತು ಅಂದರೆ ಗಡಿಬಿಡಿ ಗಡಿಬಿಡಿ ಅಂತ ಅನಿಸುತ್ತೆ. ಅದಕ್ಕೋಸ್ಕರ ನಾನು ಫುಲ್ ಏ ಬೆಳಗಿಂದ ಏನೇನು ಇರುತ್ತೋ ಬ್ರೇಕ್ಫಾಸ್ಟ್ ಮಾಡೋ ರೆಡಿ ಮಾಡೋದು, ಹಾಗೆ ಬಾಕ್ಸ್ ಕಟ್ಟೋದು, ಅದನ್ನೆಲ್ಲ ಮಾಡಿಬಿಟ್ಟು ಆಮೇಲೆ ನಾನು ನನ್ನ ಟೈಮ್ ಮಾಲ್ಟ್ನ ಕುಡ್ಕೊಂಡು ಸ್ವಲ್ಪ ರಿಲ್ಯಾಕ್ಸ್ ಆಗ್ತೀನಿ. ಹಾಗೆ ಬ್ಲಾಗ್ನ ಕಂಟಿನ್ಯೂ.
ಫಸ್ಟು ನನ್ನ ಹಸ್ಬೆಂಡ್ ಬಾಕ್ಸ್ನ ರೆಡಿ ಮಾಡಿಬಿಡೋಣ ಅಂದ್ಬಿಟ್ಟು ಬಾಕ್ಸ್ನ ರೆಡಿ ಮಾಡಿದೆ. ಚಪಾತಿ ಮತ್ತು ಬೀಟ್ರೂಟ್ ಪಲ್ಯ ಅವರಿಗೆ ಬಾಕ್ಸ್ಗೆಲ್ಲ ರೆಡಿ ಮಾಡಿಬಿಟ್ಟು ಇವಾಗ ಮಾಲ್ಟ್ನ ಕುಡಿತಿದ್ದೀನಿ. ಮಾಲ್ಟೆಲ್ಲ ಕುಡಿದು ಸ್ವಲ್ಪ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ಇವಾಗ ಕೇರಮ್ ಮಾಡ್ತಿದ್ದೀವಿ. ಯಾಕಂದರೆ ಸಮ್ಮರ್ ಹಾಲಿಡೇಸ್ ಇದೆಯಲ್ವಾ, ಅದಕ್ಕೋಸ್ಕರ ಅವ್ನು ನನ್ನ ಮಗನಿಗೂ ಸಹ ಟೈಮ್ ಪಾಸ್ ಆಗಬೇಕಿತ್ತಲ್ಲ, ಅದಕ್ಕೋಸ್ಕರ ಕೇರಮ್ ಬೋರ್ಡ್ನ ಆಡ್ತಿದ್ದೀವಿ ನಾನು ನನ್ನ ಮಗ.
ಮತ್ತು ನಾನು ವ್ಲಾಗ್ನ ಸಂಜೆಯಿಂದ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ತಿರ್ಗಾ ನನಗೆ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಇವಾಗ ಸಮ್ಮರ್ ಹಾಲಿಡೇಸ್ ಇದೆಯಲ್ವ, ನನ್ನ ಮಗನ ನನ್ನ ಮಗನ ಹಿಂದೆನೇ ಇರಬೇಕು. ಹಾಗಾಗಿ ಇವಾಗ ಸಂಜೆಗೆ ಅಂದ್ಬಿಟ್ಟು ಅಡುಗೆ ಮಾಡ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಮೊನ್ನೆ ಭಾನುವಾರ ದೇವಸ್ಥಾನಕ್ಕೆ ಅಂತ ಹೋದಾಗ ಫ್ರೆಶ್ ಆಗಿ ಮಶ್ರೂಮ್ ಸಿಕ್ತು. ಮಶ್ರೂಮ್ ತೊಗೊಂಬಂದಿದ್ದೆ. ಹಂಡ್ರೆಡ್ ರುಪೀಸ್ ತ್ರೀ ಪ್ಯಾಕೆಟ್ ಅಂತ ಹೇಳಿದರು, ಹಾಗಾಗಿ ಮೂರು ಪ್ಯಾಕೆಟ್ನ ತೊಗೊಂಬಂದಿದ್ದೆ. ಇವತ್ತು ಎರಡು ಪ್ಯಾಕೆಟ್ನ ಹಾಕ್ಬಿಟ್ಟು ಮಂಚೂರಿ ಮಾಡೋಣ ಅಂತ ನಾನು ಯಾವ ರೀತಿ ಮಾಡ್ತೀನಿ ಅಂತ ರೆಸಿಪಿನ ಶೇರ್ ಮಾಡ್ತೀನಿ. ಇವಾಗ ಫಸ್ಟು ನಾನು ಸಾಂಬಾರಿಗೆ ಎಲ್ಲ ರೆಡಿ ಮಾಡ್ಕೊಂಬಿಡ್ತೀನಿ. ಸಾಂಬಾರು ಬಂದ್ಬಿಟ್ಟು ಸಿಂಪಲ್ಲಾಗಿ ಹೆಸರುಬೇಳೆ ಹಾಕ್ಬಿಟ್ಟು ತಿಳಿ ಹೆಸರುಬೇಳೆ ತಿಳಿ ಸಾಂಬಾರು ಥರ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಸಿಂಪಲಾಗಿ ಮಾಡ್ತೀನಿ, ಏನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನು ಹಾಕೊಳ್ಳೋಕೆ ಹೋಗಲ್ಲ. ವಿತಿನ್ ಫೈವ್ ಮಿನಿಟ್ಸಲ್ಲೇ ಆಗ್ಬಿಡುತ್ತೆ. ಕುಕ್ಕರ್ ಪ್ರೆಷರ್ ಕುಕ್ ಮಾಡ್ತು ಅಂದರೆ ಫೈವ್ ಮಿನಿಟ್ಸ್ಗೆಲ್ಲ ಆಗ್ಬಿಡುತ್ತೆ. ಆಮೇಲೆ ಬೇಕಾದರೆ ಒಗ್ಗರಣೆ ಮಾಡ್ಕೋಬೋದು. ಹಾಗಾಗಿ ಇವಾಗ ತಿಳಿ ಸಾಂಬಾರಿಗೆ ರೆಡಿ ಮಾಡ್ತಾಯಿದ್ದೀನಿ. ಹೆಸರು ಬೇಳೆನ ಆಲ್ರೆಡಿ ತೊಳೆದ್ಬಿಟ್ಟು ಒಂದು ಹತ್ತು ನಿಮಿಷ ನೆನೆಯಕ್ಕೆ ಬಿಟ್ಬಿಟ್ಟು ಇವಾಗ ಬೇಯಕ್ಕೆ ಹಾಕಿದ್ದೀನಿ. ಇವಾಗ ಈರುಳ್ಳಿನೂ ಸಹ ಆಲ್ರೆಡಿ ಬಿಡಿಸಿಟ್ಟಿದ್ದೆ. ಇವಾಗ ಆಲ್ರೆಡಿ ಆಲ್ಮೋಸ್ಟ್ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಇನ್ನೇನಿದ್ರು ಸ್ವಲ್ಪ ಕುಕ್ ಮಾಡ್ಕೋಬೇಕು ಅಷ್ಟೇ. ಎಲ್ಲ ಹಾಕಿದ್ದೀನಿ. ಇನ್ನೇನಿದ್ರು ಪ್ರೆಷರ್ ಕುಕ್ ಮಾಡಬೇಕು. ಇನ್ನೇನು ಸಾಂಬಾರು ರೆಡಿ ಆಯಿತು. ಈ ಸೈಡ್ ಬಿಸಿನೀರು ಸಹ ಕಾದಿದೆ. ಇವಾಗ ಫಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಮಾಡ್ಕೊಂಬಿಡ್ತೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಖಾಲಿ ಆಗಿಬಿಟ್ಟಿದೆ. ಇವಾಗ ಮಂಚೂರಿಗೆ ಬೇಕಲ್ವ, ಹಾಗಾಗಿ ಫಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಪೇಸ್ಟ್ಗಳು ಏನಿದ್ರು ಮನೇಲಿ ಮಾಡ್ಕೊಂಡ್ರೇ ಚೆನ್ನಾಗಿರುತ್ತೆ, ಹೊರ್ಗಡೆಯಿಂದ ತರೋದ್ಕಿಂತ ಮನೇಲೇ ಫ್ರೆಶ್ ಆಗಿ ಮಾಡ್ಕೊಂತು ಅಂದರೆ ವಿತೌಟ್ ಪ್ರಿಸರ್ವೇಟಿವ್ಸ್ ಯೂಸ್ ಮಾಡ್ಬೋದು. ಅದಕ್ಕೋಸ್ಕರ ಇವಾಗ ಮಾಡ್ಕೊಳ್ಳೋದು ನನಗೆ ಏನಿಲ್ಲ ಅಂದರೆ ಒಂದು ಫಿಫ್ಟೀನ್ ಡೇಸ್ ಆದರೂ ಬಂದೇ ಬರುತ್ತೆ. ಇದು ನನಗೆ ಕಡಿಮೆ ಅಂದರೂ ಒಂದು ಫಿಫ್ಟೀನ್ ಡೇಸ್ ಅಂತೂ ಪಕ್ಕ ಬರುತ್ತೆ. ಮಶ್ರೂಮ್ನ ಕಟ್ ಮಾಡ್ಕೊಂಡ್ಬಿಡ್ತೀನಿ.
ಇವಾಗ ಮಶ್ರೂಮ್ನೆಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ನಾನಿಲ್ಲಿ ಎರಡು ಪ್ಯಾಕೆಟ್ ಮಶ್ರೂಮ್ನ ತೊಗೊಂಡಿದ್ದೀನಿ. ನಾನ್ನೂರು ಗ್ರಾಮ್ ಆಗೋಷ್ಟು ಮಶ್ರೂಮ್ನ ರಫಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ರೆಡ್ ಚಿಲ್ಲಿ ಪೇಸ್ಟ್ ಮಾಡ್ಕೊಳ್ಳೋಕ್ಕೆ ನಾನಿಲ್ಲಿ ಒಂದು ನಾಲ್ಕು ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಒಂದು ನಾಲ್ಕು ಗುಂಟೂರು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಬಿಸಿನೀರನ್ನ ಹಾಕ್ಬಿಟ್ಟು ಒಂದು ಇಪ್ಪತ್ತು ನಿಮಿಷ ನೆನೆಯೋಕ್ಕೆ ಬಿಡ್ತೀನಿ. ಅದು ನೆನ್ಕೊಳ್ಳೋಷ್ಟರಲ್ಲಿ ನಾನಿಲ್ಲಿ ಮ್ಯಾರಿನೇಷನ್ಗೆ ರೆಡಿ ಮಾಡ್ಕೊತೀನಿ. ಇವಾಗ ಒಂದು ಬೌಲ್ಗೆ ನಾನು ಒಂದು ಮೂರು ಸ್ಪೂನ್ ಆಗೋಷ್ಟು ಕಾರ್ನ್ಫ್ಲೋರ್, ಒಂದೂವರೆ ಸ್ಪೂನು ಮೈದಾ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ವೈಟ್ ಪೆಪ್ಪರ್ ಪೌಡರ್ ಮತ್ತು ಒಂದು ಅರ್ಧ ಸ್ಪೂನ್ ಆಗೋಷ್ಟು ರೆಡ್ ಚಿಲ್ಲಿ ಪೌಡರ್. ಇದನ್ನು ಇದನ್ನು ನಾನು ಹಾಗೇ ಕಲ್ಸ್ಕೊತಿದ್ದೀನಿ, ನೀರು ಹಾಕೊಳ್ದಲೆ ಫಸ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಆಮೇಲೆ ಸ್ವಲ್ಪನೇ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ನೀರು ನೋ ಸ್ವಲ್ಪನೇ ಹಾಕ್ಕೊಳ್ಳಿ, ಜಾಸ್ತಿ ಹಾಕೊಂತು ಅಂದರೆ ಕೋಟಿಂಗ್ ನೀಟಾಗಿ ಬರೋಲ್ಲ, ಮಶ್ರೂಮಿಗೆ ಹಿಟ್ಟು ಅಂಟೋದೇ ಇಲ್ಲ. ಅದಕ್ಕೋಸ್ಕರ ನೀರು ನೋಡಿ ಹಾಕ್ಕೊಳ್ಳಿ, ಯಾಕಂದರೆ ಮಶ್ರೂಮು ಸಹ ನೀರು ಬಿಡುತ್ತೆ. ನೀರು ಆದಷ್ಟು ಕಡಿಮೆನೇ ಯೂಸ್ ಮಾಡಿ.
ಇವಾಗ ಚೆನ್ನಾಗಿ ಕಲಸಿ ಇಟ್ಟಿದ್ದಾದಮೇಲೆ ಈ ಸೈಡು ಎಣ್ಣೆನೂ ಸಹ ನಾನು ಬಿಸಿಯಾಗಕ್ಕೆ ಇಟ್ಟಿದ್ದೆ. ಈಗ ಒಂದೊಂದೇ ಮಶ್ರೂಮ್ನ ಮ್ಯಾರಿನೇಷನ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊತಿದ್ದೀನಿ. ಒಂದೊಂದೇ ಮಶ್ರೂಮ್ನ ಹಾಕ್ಕೊಂಡು ಆ ಬಬಲ್ಸ್ ಏನಿದೆ, ನೊರೆ ಏನು ಬರ್ತಿದೆ ಅದು ಕಂಪ್ಲೀಟಾಗಿ ಅವಾಯ್ಡ್ ಆಗಬೇಕು. ಆವಾಗ ಮಶ್ರೂಮ್ ಕುಕ್ ಆಗಿದೆ ಅಂತ. ಇವಾಗ ಎಲ್ಲನೂ ಸಹ ನಾನು ಇದೇ ರೀತಿಯೇ ಮಾಡ್ಕೊಂಬರ್ತೀನಿ. ಒಂದೇ ಸಲ ನೀಟಾಗಿ ಡೀಪ್ ಫ್ರೈ ಮಾಡ್ಕೊಂಬಿಡ್ತು ಅಂದರೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಆವಾಗ ಒಂದೇ ಸಲ ಮಶ್ರೂಮ್ ಮಂಚೂರಿನ ಮಾಡ್ಕೊಬೋದು. ಇವಾಗ ನೋಡಿ ನೊರೆ ಸ್ವಲ್ಪ ಕಡಿಮೆ ಆಗಿದೆ. ಇವಾಗ ತೆಗೆದು ಸೈಡ್ಗೆ ಇಟ್ಕೊತೀನಿ. ಇವಾಗ ಇದನ್ನು ತೆಗ್ದ್ಬಿಟ್ಟು ಸೈಡ್ಗೆ ಇಟ್ಕೊಂಡು ಇವಾಗ ರೆಡ್ ಚಿಲ್ಲಿ ಪೇಸ್ಟ್ನ ಮಾಡ್ಕೊತಿದ್ದೀನಿ ನಾನು. ಇದೇನು ಮ್ಯಾರಿನೇಷನ್ ಮಾಡ್ಕೊಂಡಿದ್ನೋ ಅದನ್ನು ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಂಡಿದ್ದೆ. ಅದೇ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಪೇಸ್ಟ್ನ ಮಾಡ್ಕೊಂಡಿದ್ದೀನಿ. ಇದು ಪೇಸ್ಟ್ನ ಮಾಡ್ಕೋಬೇಕು. ಇದು ಪೇಸ್ಟ್ ಮಾಡಿಕೊಂಡು ಪಕ್ಕಕ್ಕೆ ಇಟ್ಕೊಂಡು ಇವಾಗ ನೋಡಿ ಡೀಪ್ ಫ್ರೈ ಮಾಡಿರೋಂಥ ಮಶ್ರೂಮು ಅದನ್ನು ಪಕ್ಕಕ್ಕೆ ಇಟ್ಬಿಟ್ಟು ಒಂದು ಸೈಡು ರೈಸ್ಗೆ ಇಟ್ಟಿದ್ದೀನಿ. ಯಾಕಂದರೆ ನೈಟ್ ಊಟಕ್ಕೆ ಬೇಕಿತ್ತಲ್ಲ, ಹಾಗಾಗಿ ರೈಸ್ಗೆ ಇಟ್ಟಿದ್ದೀನಿ. ಇನ್ನೊಂದು ಸೈಡು ನಾನು ಮಶ್ರೂಮ್ ಮಂಚೂರಿನ ಮಾಡ್ತಿದ್ದೀನಿ. ಇವಾಗ ಒಂದು ಪ್ಯಾನ್ಗೆ ಒಂದು ಎರಡು ಟೀ ಸ್ಪೂನ್ ಆಗೋಷ್ಟು ಎಣ್ಣೆ ಎಣ್ಣೆ ಬಿಸಿ ಆದಮೇಲೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂಥ ಶುಂಠಿ ಬೆಳ್ಳುಳ್ಳಿ, ಇದು ಕಟ್ ಮಾಡಿ ಹಾಕೊಳ್ಳೋದ್ರಿಂದ ಟೇಸ್ಟು ಚೆನ್ನಾಗಿರುತ್ತೆ. ಮಧ್ಯದಲ್ಲಿ ಒಂದೊಂದು ಸಿಕ್ತಿದ್ರೆ ಆಹಾ ಸಖತ್ತಾಗಿರುತ್ತೆ. ಹಾಗೆ ಒಂದೇ ಒಂದು ಹಸಿಮೆಣ್ಸಿನ್ಕಾಯಿನ ನಾನಿಲ್ಲಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದು ಎಣ್ಣೆಯಲ್ಲಿ ನೀಟಾಗಿ ಫ್ರೈ ಆಗಬೇಕು. ಶುಂಠಿ ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಫ್ರೈ ಆಗೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ. ಅದು ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ರಫಾಗಿ ಕಟ್ ಮಾಡ್ಕೊಂಡಿರೋಂಥ ಈರುಳ್ಳಿ ಈರುಳ್ಳಿ ನಾನು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ, ಯಾಕೆಂದರೆ ಕ್ರಂಚಿ ಕ್ರಂಚಿಯಾಗಿ ಸಿಗುತ್ತೆ ಮಧ್ಯ ಮಧ್ಯದಲ್ಲಿ ಅಂತ ಹೇಳ್ಬಿಟ್ಟು. ಇವಾಗ ಈರುಳ್ಳಿ ಒಂದೇ ಒಂದು ಸೆಕೆಂಡ್ ಫ್ರೈ ಮಾಡ್ಕೊಂಡಿದ್ದೀನಿ ಅಷ್ಟೇ. ಅದಕ್ಕೆ ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಅದು ಹಸಿ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ಅರ್ಧ ಕ್ಯಾಪ್ಸಿಕಮ್ಮು, ಕ್ಯಾಪ್ಸಿಕಮ್ ಆಪ್ಷನಲ್ಲ ಹಾಕಿದ್ರೆ ಚೆನ್ನಾಗಿರುತ್ತೆ ಕ್ರಂಚಿ ಕ್ರಂಚಿಯಾಗಿ, ಅದಕ್ಕೋಸ್ಕರ ಹಾಕ್ಕೊಂಡಿದ್ದೀನಿ. ನಿಮಗೆ ಬೇಡ ಅಂದರೆ ಸ್ಕಿಪ್ಪು ಸಹ ಮಾಡ್ಬೋದು. ಇವಾಗ ಒಂದು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಜಾಸ್ತಿ ಫ್ರೈ ಮಾಡೋಕ್ಕೆ ಹೋಗ್ಬಿಡಿ, ತುಂಬ ಸಾಫ್ಟ್ ಆಗಿಬಿಡುತ್ತೆ, ಅದಕ್ಕೋಸ್ಕರ. ಇವಾಗ ನಾನು ಟೊಮೊಟೊ ಕೆಚಪ್ನ ಹಾಕ್ಕೊತಿದ್ದೀನಿ. ಒಂದು ಎರಡು ಸ್ಪೂನ್ ಆಗೋಷ್ಟು ಟೊಮೊಟೊ ಕೆಚಪ್, ಹಾಗೆ ಒಂದು ಸ್ಪೂನ್ ಆಗೋಷ್ಟು ಗ್ರೀನ್ ಚಿಲ್ಲಿ ಸಾಸ್, ಹಾಗೆ ನಾನು ರೆಡ್ ಚಿಲ್ಲಿ ಪೇಸ್ಟ್ನ ಮಾಡ್ಕೊಂಡಿದ್ನಲ್ಲ ಅದನ್ನು ಸಹ ಎರಡು ಸ್ಪೂನ್ ಆಗೋಷ್ಟು ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಸೋಯಾ ಸಾಸ್, ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ವೆನಿಗರ್, ಇಷ್ಟನ್ನು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ tea spoon white pepper powder, ಒಂದು ಅರ್ಧ tea spoon black pepper powder, ಒಂದು ಕಾಲು ಟೀ ಸ್ಪೂನ್ ಆಗೋಷ್ಟು ಸಕ್ಕರೆ, ಇಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊತಿದ್ದೀನಿ. ಇದು ಎಲ್ಲ ಒಂದು ಸ್ವಲ್ಪ ಹಸಿ ಸ್ಮೆಲ್ ಹೋಗಬೇಕು, ಅದಕ್ಕೋಸ್ಕರ ಅದು ಒಂದು ನಿಮಿಷ ಫ್ರೈ ಆಗಿದ್ದಾದಮೇಲೆ ಇವಾಗ ಸ್ವಲ್ಪ ನೀರನ್ನ ಹಾಕ್ಕೊತಿದ್ದೀನಿ, ಕಾರ್ನ್ಫ್ಲೋರ್ ನೀರು. ಇದಕ್ಕೆ ನಾನು ಒಂದು ಬೌಲ್ಗೆ ಒಂದು ಸ್ಪೂನ್ ಆಗೋಷ್ಟು ಕಾರ್ನ್ಫ್ಲೋರ್ನ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಗಂಟಿಲ್ದಲ್ಲೇ ಇರೋ ರೀತಿ ಮಾಡ್ಕೊತಿದ್ದೀನಿ. ಯಾಕಂದರೆ ನನಗೆ ಸಾಸಿ ಸಾಸಿಯಾಗಿದ್ರೇ ಚೆಂದ, ಅದಕ್ಕೋಸ್ಕರ ನಾನು ಈ ರೀತಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ನೀರನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದು ಬೆ ಒಂದು ಕುದಿ ಕುದಿಬೇಕು ಅಷ್ಟೇ, ಜಾಸ್ತಿ ಕುದ್ಸೋಕ್ಕೆಲ್ಲ ಹೋಗಬೇಡಿ, ಯಾಕಂದರೆ ಎಲ್ಲ ಫ್ರೈ ಆಗಿರುತ್ತೆ, ಅದಕ್ಕೋಸ್ಕರ ಜಾಸ್ತಿ ಕುದಿಸೋ ಅವಶ್ಯಕತೆ ಇಲ್ಲ. ಇವಾಗ ನೋಡಿ ಇಷ್ಟು ಬಂದರೆ ಸಾಕು, ಹಿಂಗೆ ಒಂದು ಕುದಿ ಬರ್ತಿದೆ. ಇವಾಗ ನಾನು ಮಶ್ರೂಮ್ನ ಹಾಕ್ಕೊತಿದ್ದೀನಿ. ಏನು ಡೀಪ್ ಫ್ರೈ ಮಾಡಿ ಇಟ್ಕೊಂಡಿದ್ನೋ ಆ ಮಶ್ರೂಮ್ನ ಹಾಕ್ಕೊಂಡು ಚೆನ್ನಾಗಿ ಸಾಟೆ ಮಾಡ್ಕೊತೀನಿ. ಈ ರೀತಿ ಸಾಟೆ ಮಾಡ್ಕೊಳ್ಳೋದ್ರಿಂದ ಚೆನ್ನಾಗಿರುತ್ತೆ, ಎಲ್ಲ ಮಶ್ರೂಮ್ಗೂ ನೀಟಾಗಿ ಆ ಸಾಸ್ ಅನ್ನೋದು ಅಂಟ್ಕೊಳ್ಳುತ್ತೆ, ಅದಕ್ಕೋಸ್ಕರ.
ಈ ರೀತಿ ಹೆಲ್ತಿಯಾಗಿ ಮನೆಯಲ್ಲಿ ಮಕ್ಳಿಗೆ ಮಾಡ್ಕೊಳ್ಳೋದ್ರಿಂದ ತುಂಬ ಇಷ್ಟಪಟ್ಟು ತಿಂತಾರೆ. ಹೊರ್ಗಡೆದು ಅವರೇ ಅವಾಯ್ಡ್ ಮಾಡಿಬಿಡ್ತಾರೆ, ಮನೆ ಟೇಸ್ಟ್ ನೋಡಿದ್ಮೇಲೆ ಅವರೇ ಅವಾಯ್ಡ್ ಮಾಡಿಬಿಡ್ತಾರೆ. ಒಂದು ಸಲ ಟ್ರೈ ಮಾಡಿ, ಏನು ಸಖತ್ತಾಗಿರುತ್ತೆ ಗೊತ್ತಾ ಟೇಸ್ಟು. ಈ ರೀತಿ ಮಿಕ್ಸ್ ಮಾಡಿ ಲಾಸ್ಟ್ಗೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಸೂಪರ್ ಟೇಸ್ಟಿಯಾಗಿರುವಂಥ ಮಶ್ರೂಮ್ ಮಂಚೂರಿ ರೆಡಿ. ಉಪ್ಪು ಖಾರ ನೋಡ್ಕೊಳ್ಳಿ, ನನಗೆ ಉಪ್ಪು ಕಡಿಮೆ ಅನಿಸ್ತು, ಹಾಗಾಗಿ ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡಿದ್ದೀನಿ. ಈ ಸೈಡು ಸಾಂಬಾರು ಮಾಡಿದ್ನಲ್ಲ, ಅದಕ್ಕೆ ಒಗ್ಗರಣೆ ಕೊಟ್ಬಿಟ್ಟು ಇನ್ನೊಂದು ಕುದಿ ಕುದಿಸೋಕ್ಕೆ ಅಂದ್ಬಿಟ್ಟು ಕುದಿಯೋಕ್ಕೆ ಬಿಟ್ಟಿದ್ದೀನಿ. ಈ ಸೈಡು ಮಶ್ರೂಮ್ ಮಂಚೂರಿನೂ ಸಹ ರೆಡಿ ಆಯಿತು. ಮಶ್ರೂಮ್ ಮಂಚೂರಿ ಅಂತೂ ಮಸ್ತ್ ಅಂದರೆ ಮಸ್ತಾಗಿತ್ತು. ಇವತ್ತಿನ ನೈಟ್ ಡಿನ್ನರ್ ಬಂದ್ಬಿಟ್ಟು ಅನ್ನ, ಸಾಂಬಾರು ಹಾಗೆ ಮಶ್ರೂಮ್ ಮಂಚೂರಿ.
ಮತ್ತು ನಾನು ವೀಡಿಯೋನ ಊಟ ಎಲ್ಲ ಮುಗಿಸಿ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ಊಟ ಎಲ್ಲ ಆಯಿತು. ಊಟ ಬಂದುಬಿಟ್ಟು ಹೆಸರುಬೇಳೆ ಸಾಂಬಾರನ್ನ ಮಾಡಿದ್ದೆ, ತಿಳಿ ಸಾರು ಹೆಸರುಬೇಳೆ ತಿಳಿ ಸಾಂಬಾರನ್ನ ಮಾಡಿದ್ದೆ. ಹಾಗೆ ರೈಸು, ಇವತ್ತು ಬೆಳಗ್ಗೆ ಚಪಾತಿ ತಿಂದಿದ್ದರಿಂದ ನನಗೆ ರೈಸ್ ಇರಲೇಬೇಕು ಕಂಪಲ್ಸರಿ. ಒನ್ ಟೈಮ್ ಆದರೂ ಸರಿ, ನನಗೆ ಬರೇ ಚಪಾತಿ ಮುದ್ದೆನೇ ತಿಂದ್ಕೊಂಡೆಲ್ಲ ಇರೋಕ್ಕಾಗಲ್ಲ, ನನಗೆ ರೈಸ್ ಇರಲೇಬೇಕು. ಏನೇ ತಿನ್ನಲಿ ಒಂದು ಇಷ್ಟಾದರೂ ರೈಸ್ ಇರಲೇಬೇಕು. ಅದಕ್ಕೋಸ್ಕರ ಇವಾಗ ರೈಸ್ನ ಮಾಡಿದ್ದೆ, ರೈಸು ಸಾಂಬಾರು. ಮತ್ತು ಆ್ಯಸ್ ಯೂಶುವಲ್ ಮಶ್ರೂಮ್ ಮಂಚೂರಿಯನ್ ಮಾಡಿದ್ನಲ್ಲ, ಸೈಡ್ಸ್ಗೆ ಅಂದ್ಬಿಟ್ಟು ಸೈಡ್ಸ್ಗೆ ಅಂತಲೇ ಮಾಡಿದ್ದು. ಈವ್ನಿಂಗ್ ಸ್ನ್ಯಾಕ್ಸ್ ಆಗೋ ಆಗುತ್ತೆ, ಹಾಗೆ ಸೈಡ್ಸ್ಗೂ ಆಗುತ್ತೆ ಅಂತ ಹೇಳ್ಬಿಟ್ಟು. ನನಗೆ ಯೂಶ್ವಲಿ ಮಂಚೂರಿ ಎಲ್ಲ ಸ್ವಲ್ಪ ಸಾಸಿ ಸಾಸಿ ಥರ ಇದ್ದರೆ ಇಷ್ಟ ಆಗುತ್ತೆ. ಅದೇ ರೀತಿಯೇ ನನಗೆ ಯಾವ ರೀತಿ ಬೇಕೋ ಅದೇ ರೀತಿ ಸ್ವಲ್ಪ ಸಾಸಾಗಿ ಮಾಡ್ಕೊ ಸಾಸಿ ಸಾಸಿಯಾಗಿ ಮಾಡ್ಕೊಂಡಿದ್ದೆ. ನಿಮಗೇನಾದರೂ ಸಾಸ್ ಏನು ಬೇಡ ಅಂದರೆ ನೀವು ಸ್ವಲ್ಪ ಕಾರ್ನ್ಫ್ಲೋರ್ ನೀರನ್ನ ಸ್ವಲ್ಪ ಹಾಕ್ಕೊಳ್ಳಿ, ಇಲ್ಲಾಂದರೆ ಹಾಕೊಳ್ಳೇಬೇಡಿ, ಸ್ಕಿಪ್ ಸ್ಕಿಪ್ ಮಾಡಿ. ಬರೀ ಕಾರ್ನ್ಫ್ಲೋರ್ ನೀರು ಬದಲಿಗೆ ಬರೀ ನೀರನ್ನ ಹಾಕ್ಕೊಂಡು ನೀವು ಗಟ್ಟಿಗೆ ಮಾಡ್ಕೊಳ್ಳಿ. ನನಗೆ ಸ್ವಲ್ಪ ಸಾಸಿ ಸಾಸಿ ಇದ್ರೇ ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ ಆಗೋದು. ಅದಕ್ಕೋಸ್ಕರ ನಾನು ಸ್ವಲ್ಪ ಕಾರ್ನ್ಫ್ಲೋರ್ ವಾಟರ್ನ ಹಾಕ್ಕೊಂಡೆ, ಇಲ್ಲಾಂದರೆ ಸ್ಕಿಪ್ ಸಹ ಮಾಡ್ಬೋದು. ಸಖತ್ತಾಗಿತ್ತು ಟೇಸ್ಟು. ನಾವು ಯೂಶ್ವಲಿ ತಿಂತೀವಲ್ಲ ಅದಕ್ಕಿಂತ ತುಂಬ ಚೆನ್ನಾಗೇ ಬಂದಿತ್ತು. ನನಗೆ ಪರ್ಸ್ನಲಿ ನಮ್ಮ ಮನೇಲಿ ನನ್ನ ಮಗಂಗೂ ಇಷ್ಟ ಆಯಿತು, ನನ್ನ ಹಸ್ಬೆಂಡ್ಗೂ ಇಷ್ಟ ಆಯಿತು, ನನಗೂ ಇಷ್ಟ ಆಯಿತು. ಸಕ್ಕತ್ತಾಗಿ ಬಂದಿತ್ತು, ನಮಗೆಲ್ಲರಿಗೂ ತುಂಬಾ ಇಷ್ಟ ಆಯಿತು. ಗೋಬಿ ಮಂಚೂರಿ ಸಾರಿ ಮಶ್ರೂಮ್ ಮಂಚೂರಿ ಮಾಡಿಬಿಟ್ಟು ಅಡುಗೆ ಮನೆಯೆಲ್ಲ ಫುಲ್ ಅವ್ಯವಸ್ಥೆ ಆಗಿಬಿಟ್ಟಿದೆ. ಇವಾಗ ಅದನ್ನು ಕ್ಲೀನ್ ಮಾಡಬೇಕು. ಇನ್ನೂ ಕ್ಲೀನ್ ಮಾಡಿಲ್ಲ, ಇವಾಗ ಕ್ಲೀನ್ ಮಾಡಬೇಕು. ಪಾತ್ರೆ ಎಲ್ಲ ಸಿಂಕಿಗೆ ಹಾಕಿದ್ದೀನಿ, ಇವಾಗ ಪಾತ್ರೆ ಎಲ್ಲ ತೊಳಿಬೇಕು. ಕಿಚನ್ ಯಾವ ರೀತಿ ಮೆಸ್ಸಿ ಆಗಿದೆ ಅಂತ ಹಾಗೆ ವೀಡಿಯೋ ಕ್ಲಿಪ್ಪಿಂಗ್ಸ್ನ ಜಾಯಿನ್ ಮಾಡ್ತೀನಿ ನೋಡಿ. ಹಾಗೆ ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲೋ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲೇ ಕಾಣಿಸೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಆವಾಗ ನಾನು ಯಾವಾಗಲೇ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching. ಮತ್ತೊಂದು ವೀಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.